ನಾಗರಬಾವಿ ನಾಗರಿಕರ ವೇದಿಕೆಯ ವತಿಯಿಂದ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿರವರ ವೃತ್ತದಲ್ಲಿ ಇಂದು ಬಸವ ಜಯಂತಿ ಹಾಗೂ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿರವರ ಜಯಂತಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ನಾಡಿನ ಸಮಸ್ತ ನಾಗರಿಕ ಬಂಧುಗಳಿಗೆ ಬಸವೇಶ್ವರರ ಜಯಂತಿಯ ಶುಭಾಶಯಗಳು. ಬಸವೇಶ್ವರರು ಹಾಕೊಟ್ಟಂತ ದಾರಿಯಲ್ಲಿ ನಾವೆಲ್ಲ ನಡೆಯೋಣ ಅಂತ ಹೇಳಿ ತಮ್ಮೆಲ್ರಿಗೂ ಮತ್ತೊಮ್ಮೆ ಬಸವ ಜಯಂತಿಯ ಶುಭಾಶಯಗಳನ್ನ ಹೇಳಿ ನನ್ನ ಮಾತನ್ನು.
ಇವತ್ತು ಬಸವ ಜಯಂತಿ ಹಾಗೂ ನಮ್ಮ ನಾಗರಬಾವಿ ಶಿವಕುಮಾರ್ ಸ್ವಾಮೀಜಿಯವರ 118ನೇ ಜಯಂತಿ ಕಾರ್ಯಕ್ರಮವನ್ನು ಬಹಳ ಉತ್ಸಾಹದಿಂದ ನಮ್ಮ ನಾಗರಬಾವಿ ಬೈಟು ಕಾಫಿ ಸರ್ಕಲ್ನ ಎಲ್ಲ ಸಮಸ್ತ ಬಂಧುಗಳಿಂದ ಇವತ್ತು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಬಹಳ ಖುಷಿ ಆಗ್ತದೆ. ಯಾಕೆ ಅಂತಂದ್ರೆ ನಾವೆಲ್ಲ ಬಸವಣ್ಣ ಮತ್ತೆ ಬುದ್ಧ, ಅಂಬೇಡ್ಕರ್ ಅವರ ತತ್ವವನ್ನು ನಾವೆಲ್ಲ ಪಾಲಿಸ್ಬೇಕಾಗ್ತದೆ. ಆ ಒಂದು ತತ್ವಕ್ಕೆ ನಾವು ಇವತ್ತು ಇಡೀ ದೇಶದಂತ ಇವತ್ತು ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ, ಅದಕ್ಕಿಂತ ಮುಖ್ಯವಾಗಿ ನಮ್ಗೆ ನಡೆದಾಡ ದೇವರು ಅಂತಂದ್ರೆ ಶಿವಕುಮಾರ್ ಸ್ವಾಮೀಜಿಯವರು. ಅವರ ಒಂದು 118ನೆಯ ಜಯಂತಿ ಕಾರ್ಯಕ್ರಮವನ್ನು ಸದಾ ನಾವು ಇವತ್ತು ಪೂಜೆ ಮಾಡಿ ಇವತ್ತು ಆರಾಧನೆ ಕಾರ್ಯಕ್ರಮವನ್ನು ಮಾಡ್ತಾ ಇದೀವಿ. ಬಹಳ ಖುಷಿ ಆಗ್ತದೆ. ಇಂತಹ ಕಾರ್ಯಕ್ರಮಗಳನ್ನ ನಾವೆಲ್ಲ ಯಾವುದೇ ಒಂದು ಜಾತಿ ಭೇದ ಇಲ್ದಂಗೆ ನಾವೆಲ್ಲ ಸಾಮೂಹಿಕವಾಗಿ ಇವತ್ತಿನ ದಿನ ಈ ಕಾರ್ಯಕ್ರಮ ಹಮ್ಮಿಕೊಂಡು ಮಾಡ್ತಾ ಇದ್ದೀವಿ. ಬಹಳ ಖುಷಿ ಆಯ್ತು.
ಸರ್, ಬೈಟು ಸರ್ಕಲ್ಗೆ ಸ್ವಾಮೀಜಿಗಳ ಹೆಸರು ನಾಮಕರಣ ಮಾಡವ್ರೆ.
ಈಗಾಗಲೇ ಅದು ಕಳೆದ ಒಂದು 3-4 ವರ್ಷದಿಂದನೇ ಈ ಒಂದು ಸರ್ಕಲ್ಗೆ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿ ಅವರ ವೃತ್ತ ಅಂತೇಳಿ ನಾವು ಬಿಬಿಎಂಪಿಗೆ ಒಂದು ಲೆಟರ್ನು ಸಹ ಕೊಟ್ಟಿದ್ದು. ಹಾಗಾಗಿ ಇವತ್ತು ಈ ಸರ್ಕಲ್ನಲ್ಲಿ ಇವತ್ತು ಆ ಒಂದು ಹೆಸರನ್ನ ಇಡಬೇಕು, ಮತ್ತೆ ಶಿವಕುಮಾರ್ ಸ್ವಾಮೀಜಿಯವರ ಪುತ್ಥಳಿ ಒಂದು ಇಲ್ಲಿ ಒಂದು ಮುಂದಿನ ದಿನದಲ್ಲಿ ಅನಾವರಣವನ್ನು ಸಹ ಮಾಡಬೇಕು ಅಂತೇಳಿ ನಾವು ಮುಂದಿನ ದಿನದಲ್ಲಿ ಬಿಬಿಎಂಪಿಗೆ ನಾವು ಅದನ್ನ ಒಂದು ಮನವಿಯನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿ.
ಸಮಸ್ತ ವಿಶ್ವ ಮಾನವರಿಗೆ ಬಸವ ಜಯಂತಿಯ ಆಚರಣೆಗಳ ಶುಭಾಶಯಗಳು. ಇವತ್ತು ಬಸವಣ್ಣನವರು ಬಿಜ್ಜಳ ರಾಜನ ಆಸ್ಥಾನದಲ್ಲಿ ಮಂತ್ರಿ ಆಗಿದ್ರು. ಆಗ್ಲಿ ಅವರು ಭಂಡಾರ ಮಾಡ್ಬೋದಿತ್ತು, ಆಗ್ಲಿ ಆ ದುಡ್ಡಿನ ಭಂಡಾರದಿಂದ ಗುರುತಿಸ್ಕೊಳ್ಳಿಲ್ಲ. ಅವರು ಗುರುತಿಸ್ಕೊಂಡಿರೋ ವಚನ ಸಾಹಿತ್ಯದಿಂದ. ವಚನ ಸಾರತ್ತೆ, ಕಲಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ಕೂಡಲ ಸಂಗಮನೋ ನೀವು ಪರಿ ಅಂತ ಹೇಳಿದ್ರು. ಸೊ ಈ ಹುಸಿ ಯಾವತ್ತೂ ಮನುಷ್ಯ ನುಡಿಬಾರ್ದು. ಇದೆಲ್ಲ ನೋಡಿದ್ರೆ ಈಗಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ಸ್, ಲಾಯರ್ ಬೇಕಿಲ್ಲ, ಈ ತರ ವ್ಯವಸ್ಥೆಗಳು ಬೇಕಿಲ್ಲ. ಸೊ ಮಾನವರು ಈ ಬಸವಣ್ಣ ತೋರಿಸಿದ ಈ ಸನ್ಮಾರ್ಗವನ್ನು ಎಲ್ಲರೂ ಅನುಸರಿಸಿ ಆ ಒಂದು ಶಿವನು ಈ ಲೋಕ ಕಲ್ಯಾಣಕ್ಕಾಗಿ ಅಮ್ಮ ವಿಷವನ್ನು ಕುಡಿದು ನೀಲಕಂಠನಾದ. ಅದೇ ತರ ಈ ವಚನವನ್ನು ತಮ್ಮ ಗಂಟಲಿನಿಂದ ಕೊಟ್ಟು ಇವತ್ತು ಬಸವಣ್ಣನವರು ಅದೇ ಶಿವನ ಮಾರ್ಗದಲ್ಲಿ ಎಲ್ಲರನ್ನು ಶಿವನ ಮಾರ್ಗದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಕಾರ್ಯವನ್ನು ಮಾಡ್ತಕ್ಕಂತ ಮಾರ್ಗವನ್ನು ತೋರಿಸಿದ್ದಾರೆ. ಆ ಮಾರ್ಗದಲ್ಲಿ ನಾವೆಲ್ಲರೂ ನಡೆಯೋಣ, ಎಲ್ಲ ಧರ್ಮಗಳು ಒಂದೇ ಅಂತ ಸಾರೋಣ, ಸತ್ಯವನ್ನು ನಂಬೋಣ.